ನಾವು ಬಂದ್ಮೇಲೆ ಇಂಪ್ರೂವ್ ಆಗಿದೆ ಬೈ ಅಂಡ್ ಲಾರ್ಜ್ ಇಟ್ಸ್ ಓಕೆ ಅದಕ್ಕೆ ದಸರಾ ಅಷ್ಟೊಂದು ಚೆನ್ನಾಗಿ ಆಗುತ್ತಲ್ಲ ಈ ಸರಿ ನಿಮ್ಗೆ ನೀವೆಲ್ಲ ಅಪ್ರಿಸಿಯೇಟ್ ಮಾಡಿದ್ದೀರಿ ಅಡ್ಮಿನಿಸ್ಟ್ರೇಷನ್ ಚೆನ್ನಾಗಿಲ್ದೇವ್ರೆ ಆಗುತ್ತಾ ಅಲ್ಲ ನೀವು ನೀವು ಹೇಳಿ ನಾವು ಹೇಳೋದು ಬೇರೆ ನೀವು ಹೇಳಬೇಕು ಇನ್ನೂ ಅಂತಿಮವಾಗಿ ತೀರ್ಮಾನ ಮಾಡಿಲ್ಲ ಪ್ರಿಲಿಮಿನರಿ ಡಿಸ್ಕಷನ್ ಆಗ್ತಿದೆ ಕ್ಯಾಬಿನೆಟ್ ಮುಂದೆ ಬಂದಾಗ ಚರ್ಚೆ ಮಾಡಿ ತೀರ್ಮಾನ ಆಮೇಲೆ ಈ ನೋಡು ಎಷ್ಟೋ ವರ್ಷಗಳಿಂದ ಮಾಣಸ್ ಕಾಲೇಜು ಹಾ ಹಾಸ್ಟೆಲ್ಲು ಮಾಡಿರಲಿಲ್ಲ ಇದನ್ನು ಮಾಡ್ತಾ ಇದ್ದೀವಿ ನಾವು ಅದನ್ನು ಹೇಳಿದ್ದೀನಿ ಅಧಿಕಾರಿಗಳು ಇತ್ತೀಚೆಗೆ ನಮ್ಮ ಕಾರ್ಯಕರ್ತರನ್ನೇ ಹಿಡ್ಕೊಂಡು ಟ್ರಾನ್ಸ್ಫರ್ ಬರ್ತಾರೆ ನಾನು ಎಮ್ ಎಲ್ ಹೊಸದರಲ್ಲಿ ಈ ಥರ ಎಲ್ಲ ಇರಲಿಲ್ಲ ಇತ್ತೀಚಿನ ದಿನಗಳಲ್ಲಿ ಇದು ಎಲ್ಲ ಅಧಿಕಾರಿಗಳಲ್ಲ ಕೆಲವು ಅಧಿಕಾರಿಗಳು

ಅದು ಜನರ ಪ್ರಾಣ ಕಳ್ಕೊಳ್ಳೋದು ಇದೆಯಲ್ಲ ಕಾರ್ ಬ್ಲಾಸ್ಟು ಎಂಥದ್ದು ಕೆಂಪು ಕೋಟೆ ಹತ್ರನೇ ಆಗಿದೆ ಅದು ಆಗಬಾರದು ಚುನಾವಣಾ ಸಂದರ್ಭದಲ್ಲಿ ಆಗಿರೋದು ಅದಕ್ಕೆ ನೋಡಬೇಕು ನಾನು ಅದಕ್ಕೆ ಮಾಹಿತಿ ಇಲ್ಲ ತನಿಖೆ ಮಾಡಲಿ ತನಿಖೆ ಮಾಡಿ ಸತ್ಯಾಂಶ ಹೊರ ಬರಬೇಕು ಇಲ್ಲ ನಾನು ಇನ್ನೂ ಅದ್ರ ಬಗ್ಗೆ ತನಿಖೆ ಮಾಡಿಸ್ಬೇಕು ಮಾಹಿತಿ ಎಲ್ಲ ಹೌದಪ್ಪ ಕೆಂಪು ಕೋಟೆ ಇರೋದೇ ಅಲ್ಲಿ ಅಲ್ವಾ ಭದ್ರತಾ ಭದ್ರತಾ ಫೇಲೂರಿಂದ ಆಗಿದೆ ಈಗ ನಾನು ನಿನ್ನೆ ಹೇಳಿದ್ದೀನಿ ನನ್ನ ಸಿಂಪತಿ ಸತ್ತವರ ಕುಟುಂಬಗಳ ಜೊತೆಯಲ್ಲಿ ಇದೆ ಅಂತ ಹೇಳಿದ್ದೀನಿ ಈಗ ಸದ್ಯಕ್ಕೆ ಇಷ್ಟೇ ಹೇಳೋದು ಭದ್ರತಾ ವೈಫಲ್ಯ ಆಗಿದೆಯೇ ಇಲ್ವಾ ಅಂತಕ್ಕಂಥದ್ದನ್ನ ನೋಡಬೇಕು ಇವತ್ತು ಚುನಾವಣೆ ನಡೀತಾ ಇದೆಯಲ್ಲ ਵੀਰ ਸਾਥ ਦਿੱਤੇ ਹੀ ਦੇ ਬੀਜੇਪੀ ਵਿਰੁੱਧ ਹਾਂ huh? ಇದು ಮೊದಲಿಂದ ಜನಸಂಘದಿಂದ ಆರ್ ಎಸ್ ಎಸ್ನವರಿಂದ ಮೊದಲಿಂದ ಹೇಳ್ತಾ ಇದ್ದಾರೆ ಹಿಂದೂ ರಾಷ್ಟ್ರ ಮಾಡಬೇಕು ಅಂತೇಳಿ ಇಟ್ ಇಸ್ ನಾಟ್ ಪಾಸಿಬಲ್ ನಮ್ಮ ದೇಶ ಬಹುತ್ವ ಇರ್ತಕ್ಕಂಥ ದೇಶ ಬಹುತ್ವ ದೇಶ ಇಲ್ಲಿ ಎಲ್ಲ ಧರ್ಮಗಳಿದ್ದಾವೆ ಜಾತಿಯವರ ಇದ್ದಾರೆ ಎಲ್ಲ ಸಂಸ್ಕೃತಿಗಳಿದಾವೆ ಎಲ್ಲ ಭಾಷೆಗಳಿದ್ದಾವೆ ಅದರಿಂದ ಬಹುತ್ವ ಇದು ಒಂದೇ ಥರ ಇಲ್ಲ ಅದರಿಂದ ಎಲ್ಲರನ್ನೂ ಒಳಗೊಳ್ತಕ್ಕಂಥ ದೇಶ ಆಗಿರೋದ್ರಿಂದ ನಾವು ಅದಕ್ಕೆ ಬಹುತ್ವ ದೇಶ ಅಂತ ಕರಿತೀವಿ ಏ ತಾಳಪ್ಪ ಹೆಣ್ಮಗಳು ಏ ತಾಳ್ರಿ ಯಾವುದು ಶಾಸ್ತ್ರೀಯ ಭಾಷೆ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿದೆ ಮೈಸೂರಿನಲ್ಲೇ ಪ್ರಾರಂಭ ಮಾಡಿದ್ದೀವಲ್ಲಮ್ಮ ಆದರೆ ಕೇಂದ್ರ ಸರ್ಕಾರ ಬೇರೆ ಹಿಂದಿ ತಮಿಳು ಅದಕ್ಕೆ ಕೊಡ್ತಾ ನಮಗೆ ನಮ್ಮ ರಾಜ್ಯಕ್ಕೆ ಸಿಕ್ಕಿಲ್ಲ

ಬಗ್ಗೆ ಮಾತಾಡಲ್ಲ ಯಾಕಂತಂದ್ರೆ ಅಸಮಾನತೆ ಬಗ್ಗೆ ಮಾತಾಡ್ತಾ ಇಲ್ಲ ಅಸ್ಪೃಶ್ಯತೆ ಬಗ್ಗೆ ಮಾತಾಡ್ತಾ ಇಲ್ಲ ಹಿಂದೂ ರಾಷ್ಟ್ರದ ಬಗ್ಗೆ ಮಾತಾಡ್ತಾರೆ ಬರೀರಿ ನೀವು ಯಾರು ಹೇಳಿದ್ರಮ್ಮ ನೋಡಮ್ಮ ಕೇಂದ್ರ ಸರ್ಕಾರ ಕೊಡ್ತಕ್ಕಂಥದ್ದು ಬರೀ ಐದು ಸಾವಿರ ಚಿಲ್ಲರೆ ಕೋಟಿ ಐದ್ ಸಾವಿರ ಚಿಲ್ಲರೆ ಕೋಟಿ ನಾವು ಕೊಡ್ತಾ ಇರ್ತಕ್ಕಂಥದ್ದು ಇಪ್ಪತ್ ಸಾವಿರ ಚಿಲ್ಲರೆ ಕೋಟಿ ಸಬ್ಸಿಡಿನ ಕೊಡ್ತಾ ಇರ್ತಕ್ಕಂಥದ್ದು ಮಾಸಿಕ ವೇತನ ಕೊಡ್ತಕ್ಕಂಥದ್ದು ಸಬ್ಸಿಡಿ ಕೊಡ್ತಕ್ಕಂಥದ್ದು ಬರೀ ಇದ್ರ ಸಬ್ಸಿಡಿ ಇದೆಯಲ್ಲ ಬೋರ್ವೆಲ್ಗಳು ಸಬ್ಸಿಡಿ ಇಪ್ಪತ್ತು ಸಾವಿರ ಕೋಟಿ ಕೊಡ್ತಾ ಇದ್ದೀವಿ ಎಫ್ಐಆರ್ ಮಾಡಿದ್ದಾರೆ ಅದಕ್ಕೆ ಈಗ ಕ್ರಮ ತಗೋಬೇಕು ಅಂತ ಹೇಳಿ ರೌಡಿಗಳನ್ನೆಲ್ಲ ಕರೆದು ಆ ಪೊಲೀಸ್ ಸ್ಟೇಷನ್ ಕರೆದು ಅವರಿಗೆಲ್ಲ ಸ್ಟಿಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ರೌಡಿಸಮ್ ಮಾಡಿದ್ರೆ ಅವ್ರ ಮೇಲೆ ಕೂಡ್ಲೆ ಕ್ರಿಮಿನಲ್ ಆಕ್ಟಿವಿಟೀಸ್ ತಪ್ಪಿಸ್ಲಿಕ್ಕೆ ಏನೇನು ಬೇಕು ಏನಂತ ಹೋಗಿ ದೆಲ್ಲಿಗೆ ಹೋಗಿ ಪ್ರೊಟೆಸ್ಟ್ ಮಾಡಲಿ ಹೋಗಿ ಯಾರು ಅದಕ್ಕೆಲ್ಲ ಉತ್ತರ ಹೋಗಲ್ಲ ಭಯೋತ್ಪಾದಕರು ಯಾರು ಅಂತ ಹೇಳ್ಬೇಕು ನಂಬರ್ ಒನ್ ಸುಮ್ಮನೆ ಇವೆಲ್ಲ ಹಿಟ್ ಅಂಡ್ ರನ್ ಕೇಸ್ಗಳು ಭಯೋತ್ಪಾದಕರು ಇದ್ದಾರೆ ಅಂತಂದ್ರೆ ಕಾಂಗ್ರೆಸ್ನಲ್ಲೇ ಇದಾರೆ ಅಂತಲ್ಲ ವಿಧಾನಸೌಧ ಅಂತರ್ ಇನ್ಯಾರ ನಾವೇಲ್ಬೇನ್ ಇರೋದು ಅವ್ರಿದಾರ